ಇಂಟರ್ಲಾಕ್ ಬ್ರಿಕ್ಸ್ ಅಂತ ಇಟ್ಟಿಗೆ ಬಂದಿದ್ದಾವೆ.
ಮರಳು ಸಿಮೆಂಟು ಇಲ್ಲದೇ ಮನೇನ ಕಟ್ಬೋದು. ಕರ್ಗೋದಿಲ್ಲ, ಒಡಾಕಿದ್ರು ಕೂಡ ಒಡೆಯೋದಿಲ್ಲ, ಮೇಲಿಂದ ಎತ್ತಾಕಿದ್ರೂ ಒಡೆಯೋದಿಲ್ಲ, ಅಷ್ಟು ಗಟ್ಟಿಯಾಗಿದೆ. Twenty one length, twenty nine width ಇದೆ. ಇಷ್ಟು ಈ ಸೈಟಿಗೆ ಕಟ್ಟಕ್ಕೆ ಮೂರು ಸಾವಿರ ಇಟ್ಟಿಗೆ ಬೇಕಂತ ಹೇಳಿದರು ಗೈಸ್.
ಇದು ಅವ್ರದ್ದು visiting card.
Hi friends, welcome to Pavi Updates YouTube channel. Guys, ಎಲ್ಲರಿಗೂ ನಮ್ಮದೇ ಆದ ಸ್ವಂತ ಮನೆ ಕಟ್ಟಿಸ್ಬೇಕಂತ ತುಂಬ ಆಸೆ ಇರುತ್ತೆ. ಆದರೆ ಇಟ್ಟಿಗೆ ಆಗಲಿ, ಸಿಮೆಂಟ್ ಆಗಲಿ, ಮರಳಾಗಲಿ, ಜಲ್ಲಿ ಆಗಲಿ, ಕಬ್ಬಣ ಆಗಲಿ ತುಂಬ ಜಾಸ್ತಿ ರೇಟ್ ಇರೋದ್ರಿಂದ ಹೇಗೆ ಕಟ್ಸೋದು ಅಂತ ಯೋಚನೆ ಮಾಡ್ತಿರ್ತಾರೆ.
ಸೊ ಆ ಚಿಂತೆನೆಲ್ಲ ಬಿಡಿ. ಇವಾಗ ಇಂಟರ್ಲಾಕ್ ಬ್ರಿಕ್ಸ್ ಅಂತ ಇಟ್ಟಿಗೆ ಬಂದಿದ್ದಾವೆ. ಈ ಇಟ್ಟಿಗೆನಲ್ಲಿ ಈ ಇಟ್ಟಿಗೆ ಬಳಸೋದ್ರಿಂದ ಸಿಮೆಂಟು ಮರಳು ಯಾವುದು ಕೂಡ ಯೂಸ್ ಮಾಡೋ ಹಾಗಿಲ್ಲ.
ಸಿಮೆಂಟು ಇಲ್ಲದೆ ಬಳಸ್ದೇನೆ ಈ ಇಟ್ಟಿಗೆನ ಬಳಸಿ ಕಡಿಮೆ ಖರ್ಚಿನಲ್ಲಿ ಮನೇನ ಕಟ್ಟಿಸ್ಬೋದು. ಈ ಇಟ್ಟಿಗೆನ ನೀರಲ್ಲಿ ಹಾಕಿದರೂ ಕೂಡ ಕರ್ಗೋದಿಲ್ಲ, ಒಡಾಕಿದ್ರು ಕೂಡ ಒಡೆಯೋದಿಲ್ಲ, ಮೇಲಿಂದ ಎತ್ತಾಕಿದ್ರೂ ಒಡೆಯೋದಿಲ್ಲ.
ಮಾಡೋಕ್ಕೆ ನೀರಿಗೆ ಹಾಕಿದ್ವಿ ಗೈಸ್. ಟೂ ಡೇಸ್ ಆಯಿತು ಹಾಕಿ, ಒಂಚೂರು ಕೂಡ ಕರಗಿಲ್ಲ.
ನೋಡ್ಬೋದು, ಒಂಚೂರು ಏನೂ ಆಗಿಲ್ಲ ಇಟ್ಟಿಗೆ. ಅಂದರೆ ಇದಕ್ಕೆ ಯಾವುದೇ ಸಿಮೆಂಟು ಮರಳು ಏನೂ ಬಳಸೋದಿಲ್ಲ. ಹಾಗೆಯೇ ಪ್ಲಾಸ್ಟಿಂಗ್ ಕೂಡ ಮಾಡಿಸೋ ಹಾಗಿಲ್ಲ. ಪೇಂಟ್ ಕೂಡ ನಮಗೆ ಬೇಕಂದರೆ ಅಷ್ಟೇ ಪೇಂಟ್ನ ಮಾಡಿಸ್ಕೋಬೋದು, ಇಲ್ಲಾಂದರೆ ಹಾಗೇ ಬಿಡ್ಬೋದು. ಆ ರೀತಿಯಾದ ಇಟ್ಟಿಗೆನ ಕಟ್ಟಿ ಕಡಿಮೆ ಖರ್ಚಿನಲ್ಲಿ ಮನೇನ ಕಟ್ಟಿಸ್ಕೋಬೋದು
ಇಸ್ಕೋಬೋದು. ಈ ಇಟ್ಟಿಗೆ ಒಂದು ಒಂದು ಇಟ್ಟಿಗೆ ಬರೀ ಇಟ್ಟಿಗೆ ಮಾತ್ರ ನಲ್ವತ್ತು ರೂಪಾಯಿ. ಆದರೆ ಒಂದು ಇಟ್ಟಿಗೆಗೆ ಕಟ್ಟೋರಿಗೂ ಲೇಬರ್ಸಿಗೂ ಸೇರಿ ಅರವತ್ತೈದು ರೂಪಾಯಿ ಒಂದು ಇಟ್ಟಿಗೆಗೆ.
ಇದು ನಮ್ಮದು ಸೈಟ್ ಸೈಟು ಇದು twenty one length, twenty nine width ಇದೆ. ಇಷ್ಟು ಈ ಸೈಟಿಗೆ ಕಟ್ಟೋಕ್ಕೆ ಮೂರು ಸಾವಿರ ಇಟ್ಟಿಗೆ ಬೇಕಂತ ಹೇಳಿದರು ಗೈಸ್.
ನಮ್ಮದು site twenty nine into twenty one ಇರೋದ್ರಿಂದ ಮೂರು ಸಾವಿರ ಇಟ್ಟಿಗೆ ಬೇಕಂತ ಹೇಳಿದರು. ಸೊ ನಾವು ಎರಡು ಸಾವಿರದ ನಾನ್ನೂರು ಇಟ್ಟಿಗೆ ಸದ್ಯಕ್ಕೆ ತರಿಸಿದ್ದೀವಿ. ಅವು ಶಾರ್ಟೇಜ್ ಆದರೆ ಮತ್ತೆ ಇನ್ನಷ್ಟು ಇಟ್ಟಿಗೆನ ತರ್ತಾರೆ. ಇವು ಇವಿಷ್ಟು ಸಾವಿರದ ಇನ್ನೂರು ಇಟ್ಟಿಗೆ ಇದ್ದಾವೆ. ಇವಿಷ್ಟು ಸಾವಿರದ ಇನ್ನೂರು ಇನ್ನೂರು ಇಟ್ಟಿಗೆ ಇದ್ದಾವೆ. ಇನ್ನು ಆ ಕಡೆನೂ ಇಟ್ಟಿಗೆ ಇದ್ದಾವೆ.
ಇವಿಷ್ಟು ಕೂಡ ಸಾವಿರದ ಇನ್ನೂರು ಇಟ್ಟಿಗೆ. ಒಟ್ಟು ಟೋಟಲು ಎರಡು ಸಾವಿರದ ನಾನ್ನೂರು ಇಟ್ಟಿಗೆನ ತರಿಸಿದ್ದೀವಿ. ನಮ್ಮ
ಇಂಟರ್ಲಾಕ್ ಬ್ರಿಕ್ಸ್ನ ತರಿಸಿದ್ದು ಸಾದರಹಳ್ಳಿ ರೋಡ್, ಶ್ರೀರಾಂಪುರ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕಲ್ಲಿ. ಇದು ಅವ್ರದ್ದು ವಿಸಿಟಿಂಗ್ ಕಾರ್ಡ್. ಬೇಕಿದ್ರೆ ನಿಮಗೆ ಅವ್ರ address ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಬೋದು.
ಈ ಮಾಹಿತಿ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.